ಇನ್ನು ದರ್ಶನ್ ಹಾಗೆ Pavithra Gowda ಇವತ್ತು ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಹಾಜರಾಗಬಹುದಾದಂತ ಚಾನ್ಸಸ್ ಇದೆ. ದರ್ಶನ್ ಹಾಗೆ ಪವಿತ್ರ ಸೇರಿ ಹದಿನೇಳು ಆರೋಪಿಗಳು ಇವತ್ತು ಹಾಜರಾಗಬಹುದಾದಂತ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳ ವಿಚಾರಣೆ ನಡೀತಾ ಇದೆ. ನಾಳೆ ಶೂಟಿಂಗಿಗಾಗಿ ದರ್ಶನ್ ವಿದೇಶಕ್ಕೆ ತೆರಳುತ್ತಾ ಇದ್ದಾರೆ. ಜುಲೈ ಹನ್ನೊಂದರಿಂದ ಮೂವತ್ತನೇ ತಾರೀಕಿನವರೆಗೂ ಕೂಡ ವಿದೇಶ ಪ್ರಯಾಣಕ್ಕೆ ಅನುಮತಿ ಅವರಿಗೆ ಸಿಕ್ಕಿದೆ. ಸೊ ದರ್ಶನ್ ವಿದೇಶ ಪ್ರವಾಸಕ್ಕೆ ಅನುಮತಿಯನ್ನ ಕೋರ್ಟ್ ಕೂಡ ನೀಡಿದೆ. ಈಗೇನೋ ಅವರು ಬಹಳ ರಿಲೀಫ್ ಆಗಿದ್ದಾರೆ, ಬೇಲ್ ಸಿಕ್ಕಿದೆ,
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಎಲ್ಲೆಲ್ಲಿ ಹೋಗ್ಬೇಕು ಏನು ಈ ತರದ ಅವಕಾಶಗಳು ಸಿಗ್ತಾ ಇದೆ. ಮೊದಲು ಬೆಂಗಳೂರು ಬಿಟ್ಟು ಹೋಗಬಾರ್ದು ಅಂತಿತ್ತು, ಆ ನಂತರ ಅಲ್ಲಿ ಬೆಂಗಳೂರು ಬಿಟ್ಟು ಹೊರಗೆ ಹೋಗೋದಕ್ಕೆ, ಆ ನಂತರ ಅಲ್ಲಿ ರಾಜ್ಯ ಬಿಟ್ಟು ಹೊರಗೆ ಹೋಗೋದಕ್ಕೆ, ಈಗ ದೇಶ ಬಿಟ್ಟು ಹೊರಗೆ ಹೋಗೋದಕ್ಕೂ ಕೂಡ ಬಹುತೇಕ ಆರೋಪಿಗಳಿಗೆಲ್ಲ ಈಗ ಅನುಮತಿ ಸಿಕ್ಕಿದೆ. ಎಲ್ಲ ಬಹಳ ರಿಲೀಫ್ನಲ್ಲೇ ಇದ್ದಾರೆ. ಅದರ ನಡುನಡುವೆನೇ ಇವತ್ತು ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಹಾಜರಾಗಬಹುದಾದಂಥ ಚಾನ್ಸಸ್ ಇದೆ.